ಅಂಕಲ್, ಪಟಾಯ ಸಿಟಿಗೆ ಬಂದಿದ್ರೆ ಹೆಂಗಿದೆ?
ಏನಾದ್ರೂ ಜೀವನದಲ್ಲಿ ಒಂದ್ಸರಿ ನೋಡ್ಬೇಕು.
ಹಾ.
ಎರಡನೇ ಸರಿ ಬರಕ್ ಹೋಗ್ಬೇಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎರಡನೇ ಸಲ ಬರಕ್ಕಾಗಲ್ಲ, ಮಜಾ ಇರಲ್ಲ.
ಬರಬಾರ್ದು.
Next we are going for Coral Island. ಆಮೇಲೆ ತೋರ್ಸೋಣ ಮಾತಾಡೋಣ.
ನೋಡಿ, ನಾವ್ ಇದೇ ಗಾಡಿಯಲ್ಲಿ ಇರೋದು. Excuse me, what's your name? Khan.
Pattaya city ಅಂದಾಗ ನಮಗೆ ಒಂದು ಸ್ಪೆಷಲ್ ಥಿಂಗ್ ಬರೋದು ಬಿಲ್ಡಿಂಗ್ಸ್ಗಳು. ಸೊ ಅವ್ರದ್ದು ಸ್ಪೆಷಾಲಿಟಿ ಏನಂದರೆ ಬಿಲ್ಡಿಂಗ್ಸು. ಸೊ ಕಲ್ಚರಲ್ಲಿ ಅವ್ರು ಸಂಬಂಧಪಟ್ಟಂಗೆ ಇಲ್ಲಿ ಕೋರಲ್ ಐಲ್ಯಾಂಡ್ ಇದೆ. ನಾವೀಗ ಎಲ್ಲರೂ ಬಂದ್ಬಿಟ್ಟು ಕೋರಲ್ ಐಲ್ಯಾಂಡ್ ನೋಡೋಣ ಅಂತ ಕಂಪ್ಲೀಟ್ ಟೀಮ್ ಹೋಗ್ತಾ ಇದೀವಿ. ಸೊ ಬೆಸ್ಟ್ ಬೈ ಥಿಂಗ್ಸ್ ನಾವು ಏನು ನೋಡಿದ್ರಿ ಅಂದರೆ ಕೋರಲ್ ಐಲ್ಯಾಂಡ್.
ಸೊ ನಾವು ಕೋರಲ್ ಐಲ್ಯಾಂಡ್ ಕಡೆ ಹೋಗ್ತಾ ಇದೀವಿ. ಈ ಬೋಟ್ ಎಲ್ಲರೂ ಬೋಟಲ್ಲಿ ಇದ್ ಮಾಡ್ತಾ ಇದೀವಿ. ಎಪೆ ಎಪೆ.
ಸಾಗರದ ನಾದದಲ್ಲಿ ಆಳವಾದ ಶಾಂತಿ ಕಂಡುಕೊಳ್ಳಬಹುದು ಎಂಬ ಈ ಒಂದು ಕವನ ನನಗೆ ಈ ಪಟ್ಟಾಯ ಬೀಚಲ್ಲಿ ಹೋಗೋ ಟೈಮಲ್ಲಿ, ಅದು ನಮ್ಮ ಕೋರಲ್ ಐಲ್ಯಾಂಡಲ್ಲಿ ಹೋಗೋ ಟೈಮಲ್ಲಿ ನನಗೆ ಮನಸ್ಸಿಗೆ ಬಂತು. ಸೊ ಅಂತೂ ಇಂತೂ ನಾವು ಕೋರಲ್ ಐಲ್ಯಾಂಡಿಗೆ ಹೊರಟೇ ಬಿಟ್ರಿ. ನಾವು ಹೋಗಿದ್ದು ಬೋಟಲ್ಲಿ. ಸೊ ತುಂಬ ಚೆನ್ನಾಗಿತ್ತು ವ್ಯೂಸು. ನೋಡಿ, ಸಖತ್ತಾಗಿದೆ ವ್ಯೂ. ಎಲ್ಲ ಗ್ರೂಪ್ ಪ್ಯಾಕೇಜಲ್ಲಿ ಹೋಗಿರೋದು, ಬಟ್ ನೆಕ್ಸ್ಟ್ ಲೆವೆಲಲ್ಲಿತ್ತು ವ್ಯೂ ಪ್ಯಾಕೇಜು. ಇಲ್ಲೇ ಒಂದು 3-4 ಐಲ್ಯಾಂಡ್ ಇದೆ. ಅದರಲ್ಲಿ ಇದು ಫೇಮಸ್ ಐಲ್ಯಾಂಡ್ ಬಂದ್ಬಿಟ್ಟು ಕೋರಲ್ ಐಲ್ಯಾಂಡ್. ಸೊ ತುಂಬ ಚೆನ್ನಾಗಿತ್ತು. ಬೋಟ್ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ನಾನು ನಿಮಗೆ ಇದ್ರದ್ದು ಏನು ಪ್ಯಾಕೇಜ್, ಎಷ್ಟು ಪ್ಯಾಕೇಜ್ಗೆ ಎಷ್ಟಾಯಿತು, ಫ್ಲೈಟ್ ಟಿಕೆಟ್ಸ್ ಏನಿದೆ ಕಾಸ್ಟು, ವೀಸಾ ಕಾಸ್ಟ್ ಏನಿತ್ತು, ನಮಗೆ ಏನು ಟೋಟಲ್ ಇದೆ, ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ ಅಂತ ಇದ್ರ ಬಗ್ಗೆ ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ.
Please share and subscribe.